Kyasanur forest disease, Mangana Kayile, ಇದು ನಮ್ಮ Shivamogga ಜಿಲ್ಲೆ, ಕಾರವಾರ, ಉತ್ತರ ಕನ್ನಡ ಜಿಲ್ಲೆ ಮತ್ತು Chikmagalore ಜಿಲ್ಲೆಯಲ್ಲಿ ಜಾಸ್ತಿ ಕಂಡುಬರುತ್ತದೆ. ಈಗ ಮಂಗನ ಕಾಯಿಲೆ ಬಗ್ಗೆ ಅಂದರೆ Kyasanur Forest disease, ಇದು ಬರುವಂಥದ್ದು ಉಣ್ಣೆ ಕಚ್ಚುವಂಥ ಇದರಿಂದ ಜನರಿಗೆ ಬರುತ್ತದೆ. ಇದು ಯಾವುದು ಉಣ್ಣೆ ಇನ್ಫೆಕ್ಟೆಡ್ ಆಗಿರುತ್ತೆ, ಈ KFD ವೈರಸ್ಸಿಂದ ಯಾವುದು ಉಣ್ಣೆ ಇನ್ಫೆಕ್ಟೆಡ್ ಆಗಿರುತ್ತೆ, ಆ ಉಣ್ಣೆ ಕಚ್ಚುವುದರಿಂದ ಜನಗಳಿಗೆ ಬರುತ್ತದೆ. ಇದು ಯಥೇಚ್ಛವಾಗಿ 1957ರಿಂದ ಸ್ಟಾರ್ಟ್ ಆಗಿದೆ ಈ ಕಾಯಿಲೆ. ಮತ್ತು ಇದರ ರೋಗ ಲಕ್ಷಣಗಳು ಏನಿರುತ್ತೆ ಅಂತಂದರೆ, ಫಸ್ಟು ಜ್ವರ ಎರಡು ಫೇಸಲ್ಲಿ ಇರುತ್ತೆ, ಫಸ್ಟ್ ಫೇಸು ಸೆಕೆಂಡ್ ಫೇಸು ಅಂತ ಇರುತ್ತೆ. ಸೊ ಫಸ್ಟ್ ಫೇಸಲ್ಲಿ ಏನಿರುತ್ತೆ, ಮಾಮೂಲಿ ಯಾವುದೇ ವೈರಸ್ ಫೀವರ್ ಬಂದರೂ ಕೂಡ ಏನಿರುತ್ತೆ, ಜ್ವರ, ಮೈಕೈ ನೋವು, ತಲೆನೋವು, ಕೈಕಾಲು ಹರಿತ, ಆ ಥರ ಇರುತ್ತೆ. ಅದು ಫಸ್ಟ್ ಫೇಸಲ್ಲಿರುತ್ತೆ. ನೀವು ಜಸ್ಟ್ ಪ್ಯಾರಾಸಿಟಮಾಲ್ ತೊಗೊಂಡ್ರೆ ಸಾಕು, ಜ್ವರ ಕಮ್ಮಿ ಆಗುತ್ತೆ, 2-3 ದಿನದಲ್ಲಿ ಜ್ವರ ಕಮ್ಮಿ ಆಗುತ್ತೆ. ಬಟ್ ಯಾವುದೇ ಕಾರಣಕ್ಕೂ ಈ ಫಸ್ಟ್ ಫೇಸಲ್ಲಿ ಡೈಕ್ಲೋಫಿನಾಕ್ ಇಂಜೆಕ್ಷನ್ ಆಗಲಿ ಮಾತ್ರೆ ಆಗಲಿ ತೊಗೋಬಾರ್ದು, ಸ್ಟಿರಾಯ್ಡ್ಸು ತೊಗೋಬಾರ್ದು. ಸೊ ಪ್ಯಾರಾಸಿಟಮಾಲ್ ಮಾತ್ರೆ ತೊಗೊಂಡ್ರು ಸಾಕು, ಜ್ವರ ಕಮ್ಮಿ ಆಗುತ್ತೆ. ಬಟ್ ಸೆಕೆಂಡ್ ಫೇಸ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತಂದರೆ, ಒಂದು ವಾರ ನಂತರ ಸೆಕೆಂಡ್ ಫೇಸ್ ಸ್ಟಾರ್ಟ್ ಆಗುತ್ತೆ. ಸೆಕೆಂಡ್ ಫೇಸಲ್ಲಿ ಏನೇನಿರುತ್ತೆ ಅಂತಂದರೆ, ಈಗ ಡೆಂಗೂ ಅಲ್ಲಿ ಏನಿರುತ್ತೆ, ರಕ್ತ ಎಲ್ಲಂದ್ರಲ್ಲಿ ರಕ್ತ ಬರುವಂಥದ್ದು ಇರ್ಬೋದು, ಅದು ಸ್ಟಾಪ್ ಆಗೋ ಕೆಪಾಸಿಟಿ ಕಮ್ಮಿ ಆಗಿರುತ್ತೆ. ಯಾಕೆ ಅಂತಂದರೆ ಪ್ಲೇಟ್ಲೆಟ್ ಕೌಂಟು ಕಮ್ಮಿ ಆಗುತ್ತೆ. ಸೊ ಅವಾಗ ಏನಾಗುತ್ತೆ, ಬ್ಲೀಡಿಂಗ್ ಆಗೋ ಚಾನ್ಸಸ್ ಎಲ್ಲ ಕಡೆಯೂ ಇರುತ್ತೆ ಒಂದು. ಇನ್ನೊಂದು ಎನ್ಸೆಫಲೈಟಿಸ್ ಅಂತೀವಿ. ಎನ್ಸೆಫಲೈಟಿಸ್ ಎಲ್ಲ ಏನಾಗುತ್ತೆ ಅಂದರೆ ಇರಿಟೇಷನ್ ಆಗ್ತಾ ಇರುತ್ತೆ, ತಲೆನೋವು, ವಿಪರೀತವಾದ ತಲೆನೋವು ಇರ್ಬೋದು, ಮಂಕಾಗಿ ಇರುವಂಥದ್ದು ಇರ್ಬೋದು. ಸೊ ಆ ಥರದ್ದಿರುತ್ತೆ. ಈವನ್ ಅದರದೊಳಗೆ ಕೂಡ ರೀನಲ್ ಫೇಲ್ಯೂರ್ ಆಗೋಂಥ ಚಾನ್ಸಸ್ ಇರುತ್ತೆ, ಲಿವರ್ ಎಂಜೈಮ್ಸ್ ರೈಸ್ ಆಗಿ ಲಿವರ್ ಪ್ರಾಬ್ಲಮ್ ಆಗುವಂಥದ್ದು ಚಾನ್ಸಸ್ ಇರುತ್ತೆ. ಸೊ ಇವೆಲ್ಲವೂ ಮಲ್ಟಿ ಆರ್ಗನ್ ಫೇಲ್ಯೂರ್ ಅಂತೇಳಿ ಸೆಕೆಂಡ್ ಫೇಸಲ್ಲಿ ಆಗುವಂಥ ಸಿಮ್ಟಮ್ಸು. ಸೊ ಇದಕ್ಕೆ ಏನು ಮಾಡಬೇಕು ಅಂತಂದ್ರೆ, ಆದಷ್ಟು ಜನ ಈ ಸೀಸನ್ಗಳಲ್ಲಿ ನವಂಬರಿಂದ ಏನು ಮಳೆಗಾಲ ಸ್ಟಾರ್ಟ್ ಆಗೋವರೆಗೂ ಏನಿರುತ್ತೆ, ಜನಗಳು ಆ ಥರ ಏನಾರ ಜ್ವರ ಬಂತು ಅಂತ ಹತ್ತಿರದ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಹೋಗಬೇಕು. ಯಾವುದೇ ಪ್ರೈವೇಟಿಗೆ ಹೋದರೆ ಏನು ಮಾಡ್ತಾರೆ ಅವರು, ಅವ್ರಿಗೆ ಗೊತ್ತಿರಲ್ಲ. ಒಂದೊಂದು ಸತಿ ಏನಾಗುತ್ತೆ, ಮಾಮೂಲು ಶೀತದ್ದು ಇದು ಅಂಥೇಳಿ ವೈರಲ್ ಫೀವರು ಅಂತೇಳಿ ಅವ್ರು ಏನು ಮಾಡ್ತಾರೆ, ಪ್ಯಾರಾಸಿಟಮಾಲ್ ಕೊಟ್ಟು ಡೈಕ್ಲೋ ಇಂಜೆಕ್ಷನ್ನು ಇಲ್ಲ ಡೆಕ್ಸಾಮೆಥಾಸೋನ್ ಸ್ಟೆರಾಯ್ಡ್ ಇಂಜೆಕ್ಷನ್ ಕೊಟ್ಬಿಟ್ಟು ಕಳಿಸ್ಬಿಡ್ತಾರೆ. ಸೊ ಅವಾಗ ಏನಾಗುತ್ತೆ, ಕಮ್ಮಿ ಆಗುತ್ತೆ ಅವಾಗ ತಕ್ಷಣವಾಗಿ. ಆವಾಗ 5-6ನೇ ದಿನಕ್ಕೆ ಸೆಕೆಂಡ್ ಫೇಸ್ ಸ್ಟಾರ್ಟ್ ಆದಮೇಲೆ ಯಾವಾಗ ಮಂಕ್ ಆಗ್ತಾರೆ, ಇಲ್ಲ ಫಿಟ್ಸ್ ಬರುವಂಥದ್ದು, ಇಲ್ಲ ಎನ್ಸೆಫಲೈಟಿಸ್ ಸಿಮ್ಟಮ್ಸ್ ಇರುವಂಥದ್ದು ಆ ಥರ ಆಯಿತು ಅಂದಾಗ ಹಾಸ್ಪಿಟ್ಲಿಗೆ ಬಂದಾಗ ಲೇಟ್ ಆಗುತ್ತೆ. ಸೊ ಆ ಉದ್ದೇಶದಿಂದ ಮಲ್ಟಿ ಆರ್ಗನ್ ಫೇಲ್ಯೂರ್ ಆಗುವಂಥ ಚಾನ್ಸಸ್ಸು ಇರುತ್ತೆ. ಸೊ ಹಾಗಾಗಿ ಏನು ಮಾಡಬೇಕು, ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಬೇಕು. ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಏನಾಗುತ್ತೆ, ಬ್ಲಡ್ ಸ್ಯಾಂಪಲನ್ನು ತೆಗೆದುಬಿಟ್ಟು ಅದನ್ನು ಸಂಸ್ಕರಿಸಿ, ಅಂದರೆ ಬ್ಲಡ್ ಅಂತಂದರೆ ಹೋಲ್ ಬ್ಲಡ್ ಕಳಿಸುವಂಥದ್ದಲ್ಲ, ಸಿರಮ್ ಅಷ್ಟೇ ಕಳಿಸ್ಬೇಕು. ಸೊ ಅದನ್ನು ನಾವಿಲ್ಲಿ ಟೆಸ್ಟ್ ಮಾಡ್ತೀವಿ. ಸೊ ಅದನ್ನು PHCಗಳಲ್ಲಿ, ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಸಿರಮ್ ಸಪ್ರೇಟ್ ಮಾಡಿಬಿಟ್ಟು ಸಿರಮನ್ನು ನಮಗೆ ಕಳಿಸ್ತಾರೆ. ಕಳಿಸಿದ ತಕ್ಷಣ ವಿತಿನ್ 24 ಗಂಟೆ ಒಳಗೆ ನಾವು ರಿಸಲ್ಟ್ ಅನೌನ್ಸ್ ಮಾಡ್ತೀವಿ. ಸೊ ಭಾಳಷ್ಟು ಜನ ಏನು ಮಾಡ್ಕೊತಾರೆ, ಇದರಲ್ಲಿ ಫಸ್ಟು ನಾವು ಪಾಸಿಟಿವ್ ಅಂತ ಕೊಟ್ಟಾಗ ಒಂದು 2-3 ದಿನ ಜ್ವರ ಇರುತ್ತೆ, ಆಮೇಲೆ ಕಮ್ಮಿ ಆಗಿಬಿಡುತ್ತೆ. ನಾವು ಅಬ್ಸರ್ವೇಷನ್ನಿಗೆ ಏನಿಲ್ಲ ಅಂದರೂ ಮಿನಿಮಮ್ 8ರಿಂದ 12 ದಿನದವರೆಗೂ ನಾವು ಇಟ್ಕೊತೀವಿ. ಯಾಕಂದರೆ ಫಸ್ಟ್ ಫೇಸ್ಗೂ ಸೆಕೆಂಡ್ ಫೇಸ್ಗೂ ಮಧ್ಯೆ ಗ್ಯಾಪ್ ಇರೋದ್ರಿಂದ ಆ ಟೈಮ್ ನಮಗೆ ಇಂಪಾರ್ಟೆಂಟು. ಆ ಟೈಮಲ್ಲಿ ಮಲ್ಟಿ ಆರ್ಗನ್ ಫೇಲ್ಯೂರ್ ಆಗ್ತಿದ್ದಂಗೆ ನೋಡ್ಕೊಳೋದು ಇಂಪಾರ್ಟೆಂಟು ಇರೋದ್ರಿಂದ ಸೊ 8ರಿಂದ 12 ದಿನ ನಮ್ಮ ಹಾಸ್ಪಿಟಲ್ ನಮ್ಮ ಅಬ್ಸರ್ವೇಷನಲ್ಲೇ ಇರುತ್ತೆ. ಸೊ ಅವ್ರಿಗೆ ಸಿಮ್ಟಮ್ಸು ಜ್ವರನೂ ಇರ್ಬೋದು, ಇಲ್ದಂಗೂ ಇರ್ಬೋದು. ಆ ಇರಿಟೇಷನ್ ಆಗದಿದ್ದಂಗೆ ಆ 10 ದಿನ, 10ರಿಂದ 12 ದಿನ ಹಾಸ್ಪಿಟ್ಲಲ್ಲೇ ಇದ್ದಾಗ ನಿಮಗೆ ಯಾವುದೇ ಸೆಕೆಂಡ್ ಫೇಸ್ ಆಗುವಂಥ ಚಾನ್ಸಸ್ ಇತ್ತು ಅಂತಂದ್ರೂ ಕೂಡ ನಾವು ಅದನ್ನು ರೆಫರ್ ಮಾಡುವಂಥದ್ದು ಈಸಿ ಆಗುತ್ತೆ ಹಾಸ್ಪಿಟ್ಲಲ್ಲೇ. ಸೊ ಈ ವರ್ಷ ಜನವರಿ 1ರಿಂದ ಈ ಕಡೆಗೆ Shivamogga ದಲ್ಲಿ ಹೆಚ್ಚು ಕಮ್ಮಿ 24 ಪ್ರಕರಣಗಳು ರಿಪೋರ್ಟ್ ಆಗಿದೆ, ಒಂದು ಡೆತ್ ಇದೆ. ಅದೇ ರೀತಿ ಉತ್ತರ ಕನ್ನಡದಲ್ಲಿ 37 ಪ್ರಕರಣಗಳು ಬಂದಿದ್ದಾವೆ. ಸೊ ಅದೇ ರೀತಿ Chikmagalore ಜಿಲ್ಲೆಯಲ್ಲಿ 3 ಪ್ರಕರಣಗಳು ಬಂದಿದ್ದು, ಒಂದು ಡೆತ್ ಆಗಿದೆ. ಸೊ ಇದು ಬರುವಂಥದ್ದು ಯಥೇಚ್ಛವಾಗಿ ನವಂಬರ್ ತಿಂಗಳಿಂದ ಸ್ಟಾರ್ಟ್ ಆಗುತ್ತೆ ಸೀಸನ್ನು. ನವಂಬರಿಂದ ಮಳೆಗಾಲ ಸ್ಟಾರ್ಟ್ ಆಗೋವರೆಗೂ ಇದು ಸೀಸನ್ ಇರುತ್ತೆ. ಇಂಥ ಟೈಮಲ್ಲಿ ಫಾರೆಸ್ಟಿಗೆ ಹೋಗುವಂಥ ಸಮಯದಲ್ಲಿ ಉಣ್ಣೆ ಕಚ್ಚಿದಿದ್ದಂಗೆ ದೀಪ ಆಯಿಲ್ ಅಂತ ಏನು ಕೊಡ್ತೀವಿ, ಟಿಕ್ ರಿಪ್ಲೆಂಟು, ಅದನ್ನು ಜನ ಹಚ್ಕೊಂಡು ಉಪಯೋಗಿಸ್ಕೋಬೇಕು. ಯಾರೇ ಇರ್ಬೋದು, ಈಗ ಜನಸಾಮಾನ್ಯರು ಇರ್ಬೋದು, ಫಾರೆಸ್ಟ್ ಅಫಿಷಿಯಲ್ಸ್ ಇರ್ಬೋದು, ಯಾರೇ ಕಾಡಿನೊಳಗೆ ಓಡಾಡ್ತಿರೋರು ಇರ್ಬೋದು, ಇಲ್ಲ ತೋಟದ ಕೆಲಸಕ್ಕೆ ಹೋಗುವಂಥವ್ರು ಇರ್ಬೋದು, ಇದನ್ನು ಹಚ್ಕೊಂಡು ಹೋದಲ್ಲಿ ಉಣ್ಣೆ ಕಚ್ಚೋದಿಲ್ಲ, ರಿಪ್ಲೆಂಟ್ ಆಗಿರುತ್ತೆ. ಈ ಸ್ಮೆಲ್ಲಿಗೆ, ಆ ಇರಿಟೇಷನ್ಗೆ ಅದು ಕಚ್ಚೋದಿಲ್ಲ.